ಕೋಡೆ ಬಾವೆ ಬತ್ತೇರು ಜೋಕುಲು ತುನಗ ಆರು ಕಣಿಟ್ಟಿತ್ತೇರು. ಪರ್ದು ಟೈಟಾದ್ ಕೋಡೆ ಬಾವೆ ಬತ್ತೇರು ಜೋಕುಲು ತುನಗ ಆರು ಕಣಿಟ್ಟಿತ್ತೇರು. ಮೂಂಕು ಮುಟ್ಟ ಪರ್ದಿತ್ತೇರು ಗಂಗಾರ ದಮ್ಮು ಕಟ್ಟದು ಆಪೆದ ಅರೆಗ್ ಗರ ಗರ. ಮೂಂಕು ಮುಟ್ಟ ಪರ್ದಿತ್ತೇರು ಗಂಗಾರ ದಮ್ಮು ಕಟ್ಟದು ಆಪೆದ ಅರೆಗ್ ಗರ ಗರ. ರಡ್ಡನೆ ಚಿಕ್ಕದ ತರೆ ಬರವು ಕಂಬಾಯಿ. ಪಿದರ್ದಿನಿ ನಮ್ಮ ಕೋಡೆ ಬೊಂಬಾಯಿ ತುತ್ತು ದಿನ ಯಾನು ಇನ್ನಿ ಮುಲ್ಪ ಕಂಬಾಯಿ. ಪಿದರ್ದಿನಿ ನಮ್ಮ ಕೋಡೆ ಬೊಂಬಾಯಿ ತುತ್ತು ದಿನ ಯಾನು ಮುಲ್ಪ ಇನಿ ಕಂಬಾಯಿ. ಉಲ್ಲೇರು ಬೋಲ್ತೇರು ಕುಡ್ಲ ಕಾರ್ಲ ಬತ್ತದೆತ್ಯ ಎಂಕುಲಿತ್ತೆ ಪೂರ ಕುರ್ಲ. ಉಲ್ಲೇರು ಬೋಲ್ತೇರು ಕುಡ್ಲ ಕಾರ್ಲ ಬತ್ತದೆತ್ಯ ಎಂಕುಲಿತ್ತೆ ಪೂರ ಕುರ್ಲ. ಅವಕಾಶ.